ನಾನು ಸರ್ ಈ ಸಿನಿಮಾಗೆ Music ಸಾಧು ಅವ್ರು ಬಿಟ್ರೆ, with due respect to other music directors, ಪ್ರತಿಯೊಬ್ಬರ ಜೊತೆ ನಾನು ಸಿನಿಮಾ ವರ್ಕ್ ಮಾಡಿದ್ದೀನಿ. ಬಟ್ ಈ ಸಿನಿಮಾಕ್ಕೆ ಸಾಧು ಕೋಕಿಲ ಅವರೇ Music ಮಾಡಬೇಕು ಅಂತ ಹೇಳಿ ತುಂಬಾ ಅವರಿಗೆ ಕನ್ವಿನ್ಸ್ ಮಾಡಿ, ಆಮೇಲೆ ಅವರು ಕನ್ವಿನ್ಸ್ ಇಲ್ಲ ಸರ್ ಸಾಧು ಸರೇ ಮಾಡಬೇಕು ಇದಕ್ಕೆ Music ಅಂತ ಹೇಳಿ. ಇವತ್ತು ನಾನು ನೋಡಿಲ್ಲ, ಅವ್ರು ನೋಡಿದ್ದಾರೆ. ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ. ಫಸ್ಟ್ ಟೈಮ್ ಅವ್ರು ಸಾಧು ಸರ್ದು Music ರಫ್ ಆಗಿತ್ತು, ಬ್ಯಾಲೆನ್ಸ್ ಆಗಿರಲಿಲ್ಲ. ಅವ್ರು ನೋಡ್ಬಿಟ್ಟು ನಂಗೆ ಫೋನ್ ಮಾಡಿದ್ರು, ಸಾರ್ ನೀವು Music ನೋಡಿ ಸಾರ್, ಸಾಧು ಅವ್ರ Music ಅನ್ಸಲ್ಲ ನಿಮಗೆ ಅಂದ್ಬಿಟ್ರು. ನನಗೆ ಹೆದರಿಕೆ ಆಗೋಯ್ತು ಫಸ್ಟ್. ಇಲ್ಲ ಇಲ್ಲ ಬಿಡಿ ಪರವಾಗಿಲ್ಲ, ಅದೇನೋ ಮಾಡ್ತಾರೆ, ನಾನು ಬಂದು ನೋಡ್ತೀನಿ ಅಂದ್ರು. ಆಮೇಲೆ ನನಗೆ ಗೊತ್ತಿತ್ತು, because ನಾನು ಎದೆಗಾರಿಕೆನಲ್ಲಿ ಅವ್ರು ಫೈನಲ್ ಮಿಕ್ಸ್ ಹೆಂಗ್ ಮಾಡ್ತಾರೆ ಅಂತ ಕೂತ್ಕೊಂಡು ನೋಡಿದ್ದೆ. ಸುಮನ ಕಿತ್ತೂರು ಜೊತೆ ಕೂತ್ಕೊಂಡು ಸಾಧು ಕೋಕಿಲ ಅವರು ಎಲ್ಲಿ ಏರಿಳಿತಗಳು ಬೇಕು, ಎಲ್ಲಿ ಎಮೋಷನ್ ಜಾಸ್ತಿ ಇದೆ ಅನ್ನೋದು ಆ ಮನುಷ್ಯನಿಗೆ ಅಷ್ಟು ಚೆನ್ನಾಗಿ ಗೊತ್ತು ಪಲ್ಸ್. ಸೊ ಆ ಫೈನಲ್ ಮಿಕ್ಸ್ ಮಾಡ್ಬೇಕಾದ್ರೆ ಎದೆಗಾರಿಕೆನ ನಾನು ಕೂತ್ಕೊಂಡು ನೋಡಿದ್ದೆ. ಸೊ ಅದನ್ನೇ ಇವಾಗ ಬ್ಯಾಲೆನ್ಸ್ ಮಾಡಿದ್ಮೇಲೆ ನಮ್ಮ ಕಿಶೋರ್ ಅವರು ಹೇಳಿದ್ರು, ಸಾರ್ ಗೂಸ್ ಬಂಪ್ಸ್ ಬಂದ್ಬಿಡ್ತು ಸಾರ್. ನಾನು ಹೇಳಿದ್ವಾ, ಗೊತ್ತು ನನಗೆ ನಮ್ಮ ಸಾಧು ಅವರು ಹೆಂಗ್ ಮಾಡ್ತಾರೆ ಅನ್ನೋದು. ಒಬ್ಬ ಅಲ್ಟಿಮೇಟ್, ಒಬ್ಬ ಅದ್ಭುತವಾದ ನಟ ಅಲ್ಲದೆ ಅದ್ಭುತವಾದ ಸಂಗೀತ ನಿರ್ದೇಶಕ, ಒಬ್ಬ ಇದು ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್. ಸೊ ಸಾಧು ಅವರು ಇವತ್ತು ಏನೋ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಸೊ ಹಾಗಾಗಿ Sadhu Maharaj, thank you very much. ನಮ್ಮ ಸಿನಿಮಾಗೆ ನಮ್ಗಿಂತ ಜಾಸ್ತಿ ಜೀವ ತುಂಬಿರೋದು ನೀವು. ಸೊ ಈ ವೇದಿಕೆ ಮೇಲೆ ನಿಮಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಎಡಿಟರ್ ಅರ್ಜುನ್ ಅವರು, ಸೊ ಪ್ರತಿಯೊಬ್ಬರು ನಮ್ಮ ಟೆಕ್ನಿಷಿಯನ್ಸ್ ಯಾರು ಈ ಸಿನಿಮಾಕ್ಕೆ ವರ್ಕ್ ಮಾಡಿದರು ಪ್ರತಿಯೊಬ್ಬರಿಗೂ thank you. ಹಾಗೆ ನನ್ನ ಹುಟ್ಟುಹಬ್ಬದ ಒಂದು ದಿನದ ಮುಂದೆ ಪ್ರಯುಕ್ತ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಇದನ್ನ ಕೊಡುಗೆ ಕೊಟ್ಟಿದ್ದಕ್ಕೆ thank you sir. I think it is one of the best gifts I received in my life. ಆಮೇಲೆ ಈ ವೇದಿಕೆ ಮೇಲೆ ಒಂದು ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ ಒಂದು ರಿಕ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಜನ ನಮ್ಮ ಕನ್ನಡಿಗರು ಇವತ್ತು ಥಿಯೇಟರ್ಗೆ ಬರ್ತಾ ಇಲ್ಲ, ಅದು ತುಂಬಾ ಒಂದು ಬೇಸರದ ಸಂಗತಿಯಾಗಿದೆ. ಬಹಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ, ಬಟ್ ಜನರ ಕೊರತೆಯಿಂದ ಒಂದು ಎರಡು ದಿನದಲ್ಲೇ ಸಿನಿಮಾಗಳನ್ನ ತೆಗೆದಾಕ್ತಾ ಇದ್ದಾರೆ. ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ, ಬಟ್ ಜನ ಬರ್ತಾ ಇಲ್ಲ ಥಿಯೇಟರ್ಗೆ. ಒಂದು ರೀಸೆಂಟ್ ಆಗಿ ಯಾರೋ ಒಬ್ರು ಕೇಳಿದ್ರು, ಯಾವ ಸಿನಿಮಾ ಬೇಡ ಸರ್, ಯಾವ್ದು ಬರುತ್ತೆ ಸರ್ OTTಗೆ ಅಂದ್ರು. ಯಾಕೆ ಅದನ್ನ ಕೇಳ್ತಾ ಇದೀರಲ್ಲ, OTT ನೋಡ್ಬೋದಲ್ಲ ಸರ್ ಸಿನಿಮಾ ಅಂದ್ರು. ಈ OTT ಅನ್ನೋದು ಹೆಂಗಾಗ್ಬಿಟ್ಟಿದೆ ನಮಗೆ ಅಂದ್ರೆ, ಸಿನಿಮಾ ಅಲ್ಲಿಗೆ ಬರುತ್ತೆ ಅನ್ನೋದು ಅವ್ರಿಗೆ ಡೆಫಿನೆಟ್ ಆಗ್ಬಿಟ್ಟಿದೆ. ಸೊ ದಯವಿಟ್ಟು ನಾನು ಹೇಳೋದೇನಂದ್ರೆ, OTT ಬಂದಾಗ ಮತ್ತೆ ಒಂದ್ಸರಿ ನೋಡಿ, ನೋ ಪ್ರಾಬ್ಲಮ್. ಬಟ್ ದಯವಿಟ್ಟು ಸಿನಿಮಾವನ್ನ ಥಿಯೇಟರ್ಗೆ ಬಂದು ನೋಡಿ. ಯಾಕೆಂದ್ರೆ ನೀವು ಬಂದು ಸಿನಿಮಾದಲ್ಲಿ ಥಿಯೇಟ್ರಲ್ಲಿ ಸಿನಿಮಾವನ್ನು ನೋಡಿದ್ರೇನೆ ನಮಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ ನಮಗೊಂದು ಉತ್ತೇಜನ ಸಿಗ್ದಂಗೆ ಆಗುತ್ತೆ. ಸೊ ಈ ವೇದಿಕೆ ಮೇಲೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು, ಕನ್ನಡ ಸಿನಿಮಾವನ್ನ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು, ಮೊದಲನೇ ಆದ್ಯತೆ ಕನ್ನಡ ಸಿನಿಮಾ ಕೊಟ್ಟು, ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ, ಅದು ನಿಮ್ಮ ಕೈಲಿದೆ. ಸೊ ಹಾಗೆ ಮತ್ತೆ ನನ್ನ ಟೆರರ್ ಚಿತ್ರದ ನಿರ್ಮಾಪಕರಾದ ಮಂಜುನಾಥ್ ಗೌಡ್ರಿಗೆ, ನಮ್ಮ ನಿರ್ದೇಶಕ ರಂಜನ್ಗೆ, ಅವರ ಅಸೋಸಿಯೇಟ್ ಡೈರೆಕ್ಟರ್ ಚಿಂಟು ಅವ್ರಿಗೆ, ನಮ್ಮ ಕೃಷ್ಣ ಸರ್ಗೆ, ಆಮೇಲೆ ಆ ನಿರ್ಮಾಪಕರ ಮಗನಿಗೆ, ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು. ಆ್ಯಂಡ್ ಪ್ರತಿಯೊಬ್ಬರಿಗೂ ಇಲ್ಲಿ ಬಂದಿದ್ದಕ್ಕೆ ನನ್ನ ಧನ್ಯವಾದಗಳು. Thank you. Jai Hind, Jai Karnataka ಮಾತೆ.
Thank you sir, thank you so much. Last but not least, captain of the ship. ಇದೆಲ್ಲ ನಾವು ಯಾವಾಗ್ಲೂ ಯೂಶುವಲ್ ಡೈಲಾಗ್ಸ್ ಹೇಳ್ತಾ ಇರ್ತೀವಿ, ಆದ್ರೆ ನಾಗೇಂದ್ರ ಅರಸ್ ಸರ್ ಹೇಳ್ದಂಗೆ ನೀವೇ ಪ್ರಾರಂಭ ಮಾಡ್ಬೇಕಾಗಿತ್ತು. ಕಿಶೋರ್ ಸರ್ ಇಲ್ಲ ಇಲ್ಲ ಮೇಡಮ್, ನನ್ಗೆ ಸ್ಟೇಜ್ ಫಿಯರ್, ನಾನ್ ಫಸ್ಟ್ ಮಾತಾಡಲ್ಲ ಅಂತ ಹೇಳಿದ್ರು. ಸರ್, ಆ ಫಿಯರ್ ಎಲ್ಲ ಯಾವಾಗ್ಲೂ ಬಿಟ್ಬಿಡ್ಬೇಕು ಸರ್. ಆ ಮಳೆನಲ್ಲಿ ನೀವು ಹೋಗಿ ಪ್ರೊಡ್ಯೂಸರ್ನ ಕ್ಯಾಚ್ ಹಾಕಿ ಈ ಫಿಲಮ್ ನ ರೆಡಿ ಮಾಡ್ಸಿದೀರಾ ಅಂದ್ರೆ ಅದು ಅವ್ರದ್ದು ಎಷ್ಟು ಅವ್ರಿಗೆ ಅದರಲ್ಲಿ ಅವ್ರ ನಂಬಿಕೆ ಇದೆ, ಎಷ್ಟು ಛಲ ಇದೆ, ಇದ್ ಮಾಡ್ಲೇಬೇಕು ಅನ್ನೋ ಹಠ ಇದೆ. ಸೊ ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಏನೇ ಮಳೆ, ಬಿಸಿಲು, ಗಾಳಿ, ಚಳಿ ಏನೇ ಇದ್ರೂ ಕೂಡ ಅದನ್ನ ತಳ್ಕೊಂಡು ಹೋಗಿ ನನ್ನ ಸಾಧನೆಯನ್ನ ಮಾಡ್ಬೇಕು ಅನ್ನೋ ಹಂಬಲ ಕಿಶೋರ್ ಸರ್ಗಿದೆ. ಸೊ ಈಗ ನಮ್ಮ ಚಿತ್ರದ ನಿರ್ದೇಶಕರನ್ನ ವೇದಿಕೆ ಮೇಲೆ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. Please welcome Kishore Megalamane. ಹಾಗೆ ಇವರು 2019ರಲ್ಲಿ ಆಪರೇಷನ್ ನಕ್ಷತ್ರ ಚಿತ್ರವನ್ನ ಒನ್ ಆಫ್ the producer ಆಗಿದ್ರು, ಹಾಗೆ ಡೈಲಾಗ್ಸ್ ಕೂಡ ಆ ಸಿನಿಮಾಗೆ ಬರೆದಿದ್ರು ಕೂಡ. So over to you.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕಂಟೆಂಟ್ ರಿವೀಲ್ ಟ್ರೈಲರ್ಗೆ ಬಂದಿದ್ದಕ್ಕೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಫಸ್ಟು ನಾನು ನಮ್ಮ ನಿರ್ಮಾಪಕರಿಗೆ thanks ಹೇಳ್ತೀನಿ, ಯಾಕಂದರೆ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಎಂಡ್ ಆಗಿದ್ದು ಅವರಿಂದನೇ. ನಾನು ಹೀರೋ ಯಾರನ್ನು ತಗೋಬೇಕು ಅಂತ ನೋಡಿದಾಗ ನನಗೆ ಎದೆಗಾರಿಕೆ ಸಿನಿಮಾ ತುಂಬಾ ಇಷ್ಟ ಆಗಿತ್ತು. ಯಾಕಂದರೆ ಅದು ಸೈಲೆನ್ಸ್ ಪರ್ಫಾರ್ಮೆನ್ಸ್ aditya ಸರ್ನ. ಸೊ ಆ ಸಿನಿಮಾ ಕ್ಯಾರೆಕ್ಟರ್ನ ನಮ್ಮ ಸಿನಿಮಾ ಡಿಮ್ಯಾಂಡ್ ಮಾಡ್ತಾ ಇತ್ತು. ಹಾಗಾಗಿ ನಾನು aditya ಸರ್ನ ಅಪ್ರೋಚ್ ಮಾಡಿದೆ. ಅವರು ತುಂಬ ಖುಷಿಯಾಗಿ ಒಪ್ಕೊಂಡ್ರು. ರಂಜನಿ ಮೇಡಮ್ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನನ್ನ ಏನು ವಿಜುವಲ್ಸ್ ನೀವು ನೋಡಿದ್ದೀರಾ, ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಿದ್ದು ಅಂದರೆ ನಮ್ಮ DOP sir Uday sir. Uday sir, ನೀವು one of the best cinematographer ಆಗ್ತೀರಾ, ಅದಂತೂ ಗ್ಯಾರಂಟಿ. ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ ತಂಡ, ನಮ್ಮ ಡೈರೆಕ್ಷನ್ ತಂಡ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀವಿ. ನಿಮ್ಮೆಲ್ಲ ಸಪೋರ್ಟ್ ನಮಗೆ ಬೇಕು. ತುಂಬಾ thanks.
Sir. ಎಲ್ಲ ಸರಿ ಸರ್, ಸಿನಿಮಾ ಬರೋಕ್ ಮುಂಚೆನೆ ಒಂದ್ ಸಿನಿಮಾ ತೋರಿಸಿದ್ರಲ್ಲ ಅನಿಮೇಷನ್ ಮೂಲಕ, ಐಡಿಯಾದ ಬಗ್ಗೆ ಹೇಳಿ.
ಅದು ಯಾಕೆ ಅಂದರೆ ನನಗೆ ಒಂದು ಸ್ವಲ್ಪ ಭಯ ಇತ್ತು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದೀನಿ ಅಂತ. ಆ ಭಯನೇ ನನ್ನನ್ನು ಈ ಥರ ಡೈರೆಕ್ಷನ್ ಮಾಡೋಕ್ಕೆ ತಗೊಂಬಂತು. ಆ ಭಯನೇ ನನ್ನನ್ನು ಡೈರೆಕ್ಟರ್ ಆಗಿ ಮಾಡಕ್ಕೆ ಬಂತು.
ಸರ್, ಲೈಫಲ್ಲಿ ಒಂದ್ ಭಯ ಅನ್ನೋದಿರ್ಬೇಕು ಅಂತ.
ಭಯ, ಸ್ಟೇಜ್ ಫಿಯರ್ ಈಗಲೂ ನಡುಗ್ತಾ ಇದ್ದೀನಿ. ಹಂಗಾಗಿ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. Thank you. Cinema ಬಗ್ಗೆ ಹೇಳಬೇಕು ಅಂದರೆ ಇದೊಂದು suspense thriller movie madam. First of all ಇದು ಒಂದು ಥ್ರಿಲ್ಲರ್ ಜಾನರ್ ಅಂದರೆ ಒಂದು ಸೆಟ್ ಆಫ್ ಆಡಿಯನ್ಸ್ ಇರ್ತಾರೆ. ಬಟ್ ನಮ್ಮ ಸಿನಿಮಾ ಏನಪ್ಪ ಅಂದರೆ ಒಂದು ಫ್ಯಾಮಿಲಿಗೋಸ್ಕರ ಮಾಡಿರುವಂಥ ಒಂದು ಸಿನಿಮಾ, ಫ್ಯಾಮಿಲಿ ಆಡಿಯನ್ಸೇ ಟಾರ್ಗೆಟ್ ಮಾಡಿರುವಂಥ ಒಂದು ಸಿನಿಮಾ. ಇದು ಒಂದು 45 ಡೇಸ್ ನಾವು ಶೂಟ್ ಮಾಡಿದ್ದೀವಿ. ಅರೌಂಡ್ ಒಂದು ಚಿಕ್ಕಮಗಳೂರು, ಬೆಂಗಳೂರು ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಸಿನಿಮಾ ರೆಡಿ ಇದೆ. ನಾವು aditya ಸರ್ ಬರ್ತ್ಡೇಗೆ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ.
ಮೇಡಮ್, ಕಾಂಗರು ಅಂದರೆ <clears throat> ಕಾಂಗರು ಪ್ರಾಣಿ ಬಂದ್ಬಿಟ್ಟು ಅದೊಂದು ಮುಗ್ಧ ಪ್ರಾಣಿ. ಯೂಶಲಿ ಯಾರ ಮೇಲೂ ಅಟ್ಯಾಕ್ ಮಾಡಲ್ಲ ಅದು. ಬಟ್ ಅದು ಅಟ್ಯಾಕ್ ಮಾಡುತ್ತೆ ಯಾವಾಗ ಅಂದ್ರೆ ಆ ಮರಿಗೆ ಅದು ಯಾರಾದ್ರು ತೊಂದರೆ ಕೊಟ್ಟರೆ ಮಾತ್ರ ಅಟ್ಯಾಕ್ ಮಾಡುತ್ತೆ. ಆಮೇಲೆ ಎಲ್ಲ ಪ್ರಾಣಿಗಳು ಏನಾಗುತ್ತೆ ಅಂದ್ರೆ ಆ ಮರಿ ಹಾಕಿದ ತಕ್ಷಣ ಫೀಲ್ಡಿಗೆ ಬಿಟ್ಬಿಡುತ್ತೆ. ಬಟ್ ಇದೊಂದೇ ಪ್ರಾಣಿ ಅದು 21 ದಿನ ಪೌಚಲ್ಲಿ ಇಟ್ಕೊಂಡು ಕಾಪಾಡುತ್ತೆ. ಆ ಪೌಚಲ್ಲಿ ಇದ್ದಾಗ, ಆ ಮಗು ಇದ್ದಾಗ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಅಟ್ಯಾಕ್ ಮಾಡುತ್ತೆ. ಅದೇ ಸಿನಿಮಾ ಕಂಟೆಂಟ್. ಆ ಮಗು ಅದೇ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಮೇಡಮ್. ಆ ಮಗು ಅಲ್ಲ, ಅದು ಬೇರೆ ಮಗು. ಆ ಮಗು ಅಲ್ಲ ಅದು. ಆ ಮಗು ಯಾವುದು ಅಂತ ಸಿನಿಮಾದಲ್ಲಿ ಗೊತ್ತಾಗುತ್ತೆ ಮೇಡಮ್. ಮಗು ಇದೆ, ಅದು ಯಾವ ಮಗು ಅಂತ ಅದು ಇವಾಗ ಹೇಳ್ಬಾರ್ದು. ಅದೇ ಆ ಮಗು ಅಲ್ಲ ಸರ್. ಒಂದು ಸಾಂಗ್ ಇದೆ, ಒಂದು ಮದರ್ ಸೆಂಟಿಮೆಂಟ್ ಸಾಂಗ್ ಇದೆ, ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ. ಒಂದೇ ಒಂದೇ ಸಾಂಗ್ ಇರೋದು ಮೇಡಮ್. ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ಈಗ ಆಡಿಯನ್ಸ್ ಏನಾಗಿದ್ದಾರೆ ಅಂದ್ರೆ ತುಂಬಾನೇ ಅಡ್ವಾನ್ಸ್ಡ್ ಆಗಿದ್ದಾರೆ. ಅಂದ್ರೆ ನೆಕ್ಸ್ಟ್ ಯಾವ ಸೀನ್ ಬರುತ್ತೆ, ಏನ್ ಬರುತ್ತೆ ಅಂತ ಥಿಂಕ್ ಮಾಡ್ಬಿಡ್ತಾರೆ. ಅದೊಂದು ನನಗೆ ಐಡಿಯಾ ಇತ್ತು, ಥಿಂಕ್ ಮಾಡ್ತಾರೆ ಅಂತ. ನಾನು ಅದೊಂದು ಚಾಲೆಂಜ್ ಆಗಿ ತಗೊಂಡೆ, ಏನಂದ್ರೆ ಥಿಂಕ್ ಮಾಡೋಕ್ಕೆ ಟೈಮ್ ಕೊಡಬಾರ್ದು ಅಂತ. ಥಿಂಕ್ ಮಾಡಿದ್ರೆ ಅಲ್ವಾ ನೆಕ್ಸ್ಟ್ ಸೀನ್ ಏನ್ ಬರುತ್ತೆ ಅಂತ ಯೋಚನೆ ಮಾಡೋದು. ಆ ಯೋಚನೆ ಮಾಡೋಕ್ಕೆ ಟೈಮ್ ಕೊಡಬಾರ್ದು ಅಂತ ಸ್ಕ್ರಿಪ್ಟ್ ಮಾಡಿದ್ದು ಮೇಡಮ್. ಸ್ಟೋರಿ ಹೊಸದೇ, ಥ್ರಿಲ್ಲರ್ ಜಾನರಲ್ಲಿ ಹೇಳ್ತಾ ಇರೋದು ಮೇಡಮ್ ಅಷ್ಟೇ. ಈ ಸಿನಿಮಾ ಒನ್ ಲೈನಲ್ಲಿ ಹೇಳ್ಬೇಕಂದ್ರೆ, ಈ ಸಿನಿಮಾ ನಿಮಗೆ ಆಡಿಯನ್ಸ್ಗೆ in general edge of the seat thriller ಕೊಡುತ್ತೆ, ಒಂದು ಭಯ ಹುಟ್ಟಿಸುತ್ತೆ, ಕೊನೆಗೆ ಹತ್ಕೊಂಡು ಬರ್ತಾರೆ. ಇದು ಒನ್ ಲೈನ್ ಈ ಸಿನಿಮಾದು. ಬೇರೆ ಏನಾದರೂ ಪ್ರಶ್ನೆಗಳು? ಹಾ, ಹೌದು ಹೌದು, 100% ಫ್ಯಾಮಿಲಿಗೋಸ್ಕರ ಮಾಡಿರೋದು ಇದು, ಫ್ಯಾಮಿಲಿಗೋಸ್ಕರನೇ ಮಾಡಿರೋದು ಮೇಡಮ್. ಹಾರರ್ ಎಲಿಮೆಂಟ್ಸ್ ಇದೆ, ಅದು ಹಾರರ್ ಇದೆಯಾ ಇಲ್ಲ ಇಲ್ಲ ಅಂತ ಈಗಲೇ ಹೇಳ್ಬಿಟ್ರೆ ಅಲ್ಲಿ ಮಜಾ ಇರಲ್ಲ ಅಂತ. Kangaroo in general sir, in general kangaroo attack. ಈಗ ಹೀರೋ ನೀವು ಟ್ರೈಲರಲ್ಲಿ ನೋಡಿದಾಗ ಮರಿಗೆ ಅಟ್ಯಾಕ್ ಮಾಡಿದ್ರೆ ನಾನು ಅಟ್ಯಾಕ್ ಮಾಡ್ತೀನಿ ಅಂತ ಅಂದ್ರೆ ಹೀರೋ ಹೇಳ್ತಿರೋದ್ರಿಂದ ಅದು ಇನ್ ಜನರಲ್ ಗೊತ್ತಾಗುತ್ತೆ ಯಾರು ಅಂತ. ಇಲ್ಲ, ಆ ಥರ ಇಲ್ಲ ಮೇಡಮ್, ಆ ಥರ ಇಲ್ಲ. ಒಂದು ನನಗೆ ಇನ್ಸ್ಪಿರೇಷನ್ ಒಂದಂದ್ರೆ ನನಗೆ ಯೂ ಟರ್ನ್ ಸಿನಿಮಾ ತುಂಬಾನೇ ಇಷ್ಟ. ಯೂ ಟರ್ನಲ್ಲಿ ಏನಂದ್ರೆ ಒಂದು ಯಾರಾದ್ರೊಬ್ರು ಯೂ ಟರ್ನ್ ತಗೊಂಡ್ರೆ ಬೇರೆಯವರಿಗೆ ತೊಂದರೆ ಆಗುತ್ತೆ, ಬೇರೆಯವ್ರು ಸತ್ತೋಗ್ತಾರೆ. ಆ ಥರದ್ದು ನಮ್ಮ ಸೊಸೈಟಿನಲ್ಲಿ ತುಂಬಾನೇ ಕಷ್ಟಗಳು, ತುಂಬಾನೇ ನಾವು ಅನ್ನೋಟಿಸ್ಡ್ ನಾವು ತಪ್ಪುಗಳು ಮಾಡ್ತೀವಿ. ಅಂತ ತಪ್ಪುನ ಒಂದು ಹಿಡ್ಕೊಂಡು ಮಾಡಿರೋಂಥ ಒಂದು ಕತೆ ಇದು.
Thank you sir. ಹಾಗೆ ಈಗ ವೇದಿಕೆಗೆ ಅತಿಥಿಗಳನ್ನ ಬರ್ಮಾಡ್ಕೊಳ್ಳೋಣ. ನಮ್ಮ ಸಿನಿಮಾ ತಂಡದ ಪರವಾಗಿ ಅವರಿಗೆ ಒಂದು ಗೌರವ ಸಮರ್ಪಣೆ. ಸೊ ಶ್ರೀ ಅರಸಪ್ಪ ಅವರು ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೆ ಶ್ರೀ Mallesh Gowda ಅವರು ನಮ್ಮ ಕಾಸಿಯ ಟ್ರೆಷರರ್ ಅವರು ವೇದಿಕೆಗೆ ಬರಬೇಕು.
Thank you
ಓಕೆ. ಸೊ ನಮ್ಮ 6 ಜನ ಪ್ರೊಡ್ಯೂಸರ್ಸು, ನಮ್ಮ ನಿರ್ದೇಶಕರು, ನಮ್ಮ ನಾಯಕ ನಟರು, ನಾಯಕಿ ಹಾಗೂ ನಮ್ಮೆಲ್ಲ ತಾರೆಯರು, ಹಾಗೆ ನಮ್ಮ DOP sir, ದಯವಿಟ್ಟು ತಾವೆಲ್ಲರೂ ವೇದಿಕೆಗೆ ಬರಬೇಕು. ನಾಗೇಂದ್ರ ಅರಸ್ ಸರ್, ಸೊ ಗೌತಮ್ ಅವರು
madam, ಒಂದೇ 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 ಒಂದು ನಿಮಿಷ, ಒಂದೇ ಒಂದು ಸೆಕೆಂಡ್. ನಮ್ಮ ಡಿಸ್ಟ್ರಿಬ್ಯೂಟರ್ ಶ್ರೀಧರ್ ಸರ್ ಬಂದಿದ್ದಾರೆ. ಶ್ರೀಧರ್ ಕೃಪಾ ಕಂಬೈನ್ಸ್ ಅಲ್ಲಿ ಮೇ 3ನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಮ್ಮ aditya ಸರ್ ಅವ್ರ ಬರ್ತ್ಡೇಗೆ ರಿಲೀಸ್ ಆಗ್ತಾ ಇದೆ. ಶ್ರೀಧರ್ ಸರ್ ಬನ್ನಿ,
ನಮ್ಮ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಿರುವಂತ ಶ್ರೀಧರ್ ಸರ್ ಅವರು.
ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆರೋಹ ಪ್ರೊಡಕ್ಷನ್ಸ್ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಲಿರೋ ಆರು ಕೈಗಾರಿಕಾ ಉದ್ಯಮಿಗಳು ಸೇರಿಕೊಂಡು ಮಾಡಿರುವ ಚಿತ್ರ. ಈ ಪ್ರೊಫೆಷ್ನಲ್ಸು ಫಿಲಮ್ ಪ್ರೊಡಕ್ಷನ್ಗೆ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. ಈ ಥರ ಪ್ರೊಫೆಷ್ನಲ್ ಫಂಡಿಂಗು, ಪ್ರೊಫೆಷ್ನಲ್ ಪೀಪಲ್ ಬರಬೇಕು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ. ಕಿಶೋರ್ ಮೇಗಲಮನೆಯವರು ನಿರ್ದೇಶನ ಮಾಡಿರೋ ಕ್ಯಾಂಗರು ಟೈಟ್ಲೇ ಡಿಫ್ರೆಂಟ್ ಆಗಿದೆ, ತುಂಬ ಯುನೀಕ್ ಆಗಿದೆ. ಅವ್ರ ಪ್ರಿಪ್ರೇಷನ್ ತುಂಬ ಜೋರಾಗಿದೆ, ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಫಸ್ಟ್ ಆ್ಯನಿಮೇಷನ್ ಮಾಡಿ ಪ್ರಿಪ್ರೇಷನ್ ಮಾಡಿಕೊಂಡು ಆಮೇಲೆ ಈ ಸಿನಿಮಾ ಮಾಡಿದ್ದಾರೆ ಅವರು. ಸಾಧು ಸರ್ ಅವರ Music, DOP Uday Leela ಅವರ ಅದ್ಭುತವಾದ ಕ್ಯಾಮ್ರಾ ಕೈ ಚಳಕ, ರಂಜಿನಿ ಮೇಡಮ್ ಅವ್ರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತೀನಿ. Thank you. ಆಮೇಲೆ ಪ್ರೊಡ್ಯೂಸರ್ಸು ಈ ಸಿನಿಮಾ ರಿಲೀಸ್ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you. Aditya sir ಅವರು ತುಂಬ ಡೈನಾಮಿಕ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಈ ಸಿನಿಮಾನಲ್ಲಿ. ಇದು ಅವ್ರ ಕೆರಿಯರಲ್ಲಿ ಒಂದು ಬಿಗ್ ಬ್ರೇಕ್ ಕೊಡುತ್ತೆ ಅಂತ ನಂಗೆ ಅನ್ನಿಸ್ತಾ ಇದೆ. Thank you so much.
Thank you Sridhar sir. ಹಾಗೆ ಸ್ಟೇಜ್ ಮೇಲೆ ನಮ್ಮ ಸಿನಿಮಾ ತಂಡದವ್ರ ಜೊತೆಗೂ ಉಳಿಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. Can we have all you for your photograph please? Aditya sir, Gautam ಅವರು, ನಾಗೇಂದ್ರ ಅರಸ್ ಅವರು ಬನ್ನಿ. ಉದಯ್ ಲೀಲಾ ಸರ್, ಯಾಕೆ ಯಾವಾಗ್ಲೂ ಇವಾಗ್ಲೂ ಕ್ಯಾಮ್ರಾ ಹಿಂದೆ ಇದ್ದೀರಾ? ಕ್ಯಾಮ್ರಾ ಮುಂದೆ ಇವಾಗಾದ್ರೂ ನೀವು ಬರಬೇಕು. ಸಿನಿಮಾ ತಂಡದವರು, ನಿರ್ದೇಶಕರು ರಮಣ್ ಅವರು, ನಿಮ್ ಟೀಮ್ನ ಕರ್ಕೊಂಡ್ ಬನ್ನಿ. ಹಾ, ಸಿನಿಮಾ ತಂಡದವರು ದಯವಿಟ್ಟು ವೇದಿಕೆ ಮೇಲೆ.
ನಮ್ಮ ನಿರ್ಮಾಪಕರು ವೇದಿಕೆ ಮೇಲೆ ಉಳಿಬೇಕು.
ಎಲ್ಲರೂ ಒಂದು ನಿಮಿಷ, ಊಟ ಇದೆ, ದಯವಿಟ್ಟು. ಹಾನರ್ ಇದೆ ಒಬ್ರಿಗೆ, ದಯವಿಟ್ಟು ಯಾರು ಹೋಗ್ಬೇಡಿ. ಹಂಗೇನೆ ಇದಿದೆ.
ಓಕೆ, ಸೊ ಎಲ್ರಿಗೂ ಭೋಜನದ ವ್ಯವಸ್ಥೆ ಇದೆ. ಆದ್ರೆ ಅದಕ್ಕೂ ಮುನ್ನ ದಯವಿಟ್ಟು ನಮ್ಮೊಟ್ಟುಗುಳಿರಿ. ಇವತ್ತಿನ ಮುಖ್ಯ ಅತಿಥಿಗಳಿಗೆ ಸಿನಿಮಾ ತಂಡದ ಪರವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಈಗ ದಯಮಾಡಿ ನಮ್ಮ ನಿರ್ಮಾಪಕರುಗಳು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಮೊದಲಿಗೆ ಶ್ರೀ ಅರಸಪ್ಪ ಅವರು, ಕಾಸಿಯಾ ಎಕ್ಸ್ ಪ್ರೆಸಿಡೆಂಟ್ ಸರ್, ದಯಮಾಡಿ ವೇದಿಕೆಗೆ ತಾವು ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಮ್ಮ ಕಾಸಿಯಾದ ಎಕ್ಸ್ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀ ಅರಸಪ್ಪ ಕೆಬಿ ಅವರಿಗೆ ನಮ್ಮ ಕಾಂಗ್ರೋ ಸಿನಿಮಾ ತಂಡದ ಪರವಾಗಿ, ಎಲ್ಲ ಉದ್ಯಮಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈಗ ವೇದಿಕೆಗೆ ಶ್ರೀ ಮಲ್ಲೇಶ್ ಗೌಡ್ರು, ಕಾಸಿಯಾ ಟ್ರೆಷರರ್ ಸರ್, ದಯಮಾಡಿ ತಾವು ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
Thank you. ಹಾಗೆ ನಮ್ಮ ಪೀಣ್ಯ ಕೈಗಾರಿಕಾ ತಂಡದ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀ ಹಾರಿಫ್ HM ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗೆ ಶ್ರೀ ಸತ್ಯನಾರಾಯಣ ಅವರು, ಸೆಕ್ರೆಟರಿ, ಪೀಣ್ಯ ಕೈಗಾರಿಕೆ ತಂಡ, ದಯವಿಟ್ಟು ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗ ಶ್ರೀ ನವೀನ್ ಪ್ರಸಾದ್ ಅವರು ಪೊಲೀಸ್ ಇಲಾಖೆಯಿಂದ, ನವೀನ್ ಸರ್ ವೇದಿಕೆಗೆ ಬರಬೇಕು, ಬನ್ನಿ. ಶ್ರೀ ತಿಮ್ಮೇಗೌಡರು ಸರ್, ದಯವಿಟ್ಟು ತಾವು ವೇದಿಕೆಗೆ ಆಗಮಿಸಬೇಕು. Thank you. ನಮ್ಮ ಪ್ರೊಡ್ಯೂಸರ್ ಆಗಿರುವಂತ ಸಿಲ್ಕ್ ಮಂಜು ಸರ್, ಮಂಜಣ್ಣ ಅವರು ವೇದಿಕೆಗೆ ಆಗಮಿಸಬೇಕು.
ಹಾಗೆ ನಮ್ಮ ಪೀಣ್ಯ ಕೈಗಾರಿಕಾ ತಂಡದಿಂದ ನಮ್ಮ ಪ್ರೆಸಿಡೆಂಟ್ ಆಗಿರುವಂತಹ ಶ್ರೀ ಆರಿಫ್ ಸರ್ ಅವರು ಒಂದು ಕಾಣಿಕೆಯನ್ನ ತಗೊಂಡ್ ಬಂದಿದ್ದಾರೆ. ನಮ್ಮ aditya ಅವ್ರಿಗೆ, ಹಾಗೆ ನಮ್ಮ ನಾಯಕಿ, ನಮ್ಮ ನಿರ್ದೇಶಕರು, ನಮ್ಮ DOP sir ದಯವಿಟ್ಟು ವೇದಿಕೆಗೆ ಬರಬೇಕು. ಬನ್ನಿ Arif sir, please come. Aditya sir ಅವರಿಗೆ ನಮ್ಮ ಪೀಣ್ಯ ಕೈಗಾರಿಕಾ ತಂಡದ ಪರವಾಗಿ ಒಂದು ನೆನಪಿನ ಕಾಣಿಕೆ. ಹಾಗೆ ನಮ್ಮ ನಿರ್ದೇಶಕರಾಗಿರುವಂತಹ ಕಿಶೋರ್ ಅವ್ರಿಗೆ, ನಮ್ಮ ನಾಯಕಿ ranjani raghavan ಅವ್ರಿಗೆ, ಹಾಗೆ ನಮ್ಮ ಉದಯಲೀಲಾ ಅವರು ವೇದಿಕೆಗೆ ಆಗಮಿಸಬೇಕು. ನಾಗೇಂದ್ರ ಅರಸ್ ಸರ್ ಅವರು ವೇದಿಕೆಗೆ ಬರಬೇಕು. ಪ್ರೊಡ್ಯೂಸರ್ ಸರ್ಗೆ ಕೊಟ್ಬಿಡಿ, 6 ಜನರು ಎಲ್ಲರೂ ಸೇರಿ ಒಬ್ರಿಗೆ.
ನನ್ನ ಮುಖ ಕೊಟ್ರೆ.